Guys, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಡೀಪ್ ನೆಕ್ ಬಂದಾಗ ಆರ್ಮೋಲಲ್ಲಿ ರಿಂಕಲ್ಸ್ ಬರದೆ ಬರದ ಹಾಗೆ ಯಾವ ರೀತಿ ಕಟ್ಟಿಂಗ್ ಮಾಡೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಅದಕ್ಕೆ ನಾನು ಆಲ್ರೆಡಿ ಒಂದು ಡೀಪ್ ನೆಕ್ಕನ್ನು ಸ್ಟಿಚ್ ಮಾಡಿದ್ದೇನೆ ಫ್ರೆಂಡ್ಸ್. ನೋಡಿ, ಇಷ್ಟು ಡೀಪ್ ಇರುವಂಥ ಬ್ರಾಡ್ ಇರುವಂಥದ್ದು. ಚೆಸ್ಟ್ ಬಂದುಬಿಟ್ಟು ಇದರದ್ದು ಒಂಬತ್ತು ಇಂಚ್ ಇದೆ, ಒಂದು ಸೈಡ್ ಒಂಬತ್ತು ಒಂಬತ್ತು ಮೂವತ್ತಾರು ಇಂಚಿನ ಚೆಸ್ಟಿನದ್ದು ಬ್ಲೌಸ್ ಇದು ಫ್ರೆಂಡ್ಸ್. ಇದರದ್ದು ಇವಾಗ ನಾನು ಕಟ್ಟಿಂಗನ್ನು ಯಾವ ರೀತಿ ಮಾಡ್ತೇನೆ ಅನ್ನೋದನ್ನು ನೋಡ್ಕೊಂಡು ಬನ್ನಿ. ಹಾಗೆ ಈ ರೀತಿ ಕಟಿಂಗ್ ಮಾಡೋದ್ರಿಂದ ನಿಮಗೆ ಆರ್ಮೋಲಲ್ಲಿ ಯಾವುದೇ ರೀತಿಯ ರಿಂಕಲ್ಸ್ ಅನ್ನೋದು ಬರೋದಿಲ್ಲ ಫ್ರೆಂಡ್ಸ್. ಬನ್ನಿ ವಿಡಿಯೋವನ್ನು ಸ್ಟಾರ್ಟ್ ಮಾಡುವ. ಮೊದಲಿಗೆ ಲೈನಿಂಗನ್ನು ನಾನು ತೆಗೆದುಕೊಂಡಿದ್ದೇನೆ. ಲೈನಿಂಗಲ್ಲಿ ನನಗೆ ಚೆಸ್ಟ್ ಬೇಕಾಗಿರೋದು ಒಂಬತ್ತು ಇಂಚಲ್ಲ ಫ್ರೆಂಡ್ಸ್. ಒಂಬತ್ತು ಇಂಚಿಗೆ ನಾನು ಎರಡು ಇಂಚ್ ಅಂತ ಹೇಳಿದರೆ ಹನ್ನೊಂದು ಇಂಚನ್ನು ತೆಗೆದುಕೊಳ್ತಾ ಇದ್ದೇನೆ. ಮೊದಲಿಗೆ ನಾನು ಇದನ್ನು ಸ್ಟ್ರೈಟ್ ಮಾಡಿಕೊಳ್ಳುವ, ಲೈನನ್ನು ಸ್ಟ್ರೈಟ್ ಮಾಡಿಕೊಂಡು ಇವಾಗ ಅದರ ಚೆಸ್ಟ್ ಬಂದುಬಿಟ್ಟು ಒಂಬತ್ತು ಇಂಚು, ಒಂಬತ್ತಿಗೆ ಪ್ಲಸ್ ಒಂದು ಎರಡಾದರೆ ಹನ್ನೊಂದು ಇಂಚನ್ನು ತೆಗೆದುಕೊಳ್ತಿದ್ದೇನೆ ನಾನು, ಹನ್ನೊಂದು ಇಂಚು. ಇದಾದಮೇಲೆ ಇಲ್ಲಿ ಕೆಳಗೆ ಅರ್ಧ ಇಂಚು, ಮೇಲ್ಗಡೆಗೆ ಅರ್ಧ ಇಂಚು ಸೇರಿಸ್ಕೊಂಡು ಬಿಟ್ಟೆ ನಾನು ತೆಗೆದುಕೊಳ್ತಿದ್ದೇನೆ ಫ್ರೆಂಡ್ಸ್. ಹದಿನಾಲ್ಕೂವರೆ ಇಂಚನ್ನು ನಾನು ತೆಗೆದುಕೊಳ್ತಿದ್ದೇನೆ, ಹದಿನಾಲ್ಕೂವರೆ ಇಂಚು. ಅದಕ್ಕೂ ಒಂದು ಲೈನನ್ನು ಹಾಕೊಳ್ಳುವ, ಹದಿನಾಲ್ಕೂವರೆ ಇಂಚಿಗೆ ಲೈನನ್ನು ಹಾಕ್ಕೊಳ್ತಿದ್ದೇನೆ. ಮತ್ತು ಇನ್ನು ಇದು ಈ ಬ್ಲೌಸಲ್ಲಿ ನನಗೆ ಹೆವಿ ಇದು ಡೀಪ್ ಬಂದುಬಿಟ್ಟು ಹತ್ತುವರೆ ಇಂಚು ಇದೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಇದರದ್ದು ನೆಕ್ ವಿಡ್ತ್ ಅನ್ನೋದನ್ನು ನಾನು ಒಂದು ಮುಕ್ಕಾಲು ತೆಗೆದುಕೊಳ್ತಿದ್ದೇನೆ ಫ್ರೆಂಡ್ಸು. ನೋಡಿ, ಎರಡು ಎರಡೂವರೆ ಎಲ್ಲ ತೆಗೆದುಕೊಳ್ತಾರೆ ಫ್ರೆಂಡ್ಸ್, ಅಷ್ಟೊಂದು ತೆಗೆದುಕೊಳ್ಬೇಡಿ, ಒಂದು ಮುಕ್ಕಾಲು ತೆಗೆದುಕೊಂಡು, ಇಲ್ಲ ಅಂತಾದರೆ ಎರಡು ಇಂಚನ್ನು ತೆಗೆದುಕೊಳ್ಳಿ. ನಾನು ಒಂದು ಮುಕ್ಕಾಲು ಇಂಚನ್ನು ತೆಗೆದುಕೊಳ್ತಾ ಇದ್ದೇನೆ. ನೆಕ್ ಬಿಟ್ಟು ಬಂದುಬಿಟ್ಟು ಒಂದು ಮುಕ್ಕಾಲು ಇಂಚು, ಒಂದು ಮುಕ್ಕಾಲು ಇಂಚನ್ನು ತೆಗೆದುಕೊಂಡಿದ್ದೇನೆ. ಶೋಲ್ಡರ್ ರೆಡಿಯಾಗಿ ನನಗೆ ಎರಡು ಇಂಚು ಬೇಕು ಫ್ರೆಂಡ್ಸ್, ಅದಕ್ಕೆ ಮುಕ್ಕಾಲನ್ನು ಸೇರಿಸಿದರೆ ಎರಡು ಮುಕ್ಕಾಲನ್ನು ತೆಗೆದುಕೊಂಡಿದ್ದೇನೆ. armhole ಬಂದುಬಿಟ್ಟು ಐದು ಇಂಚು, ಐದು ಇಂಚನ್ನು ತೆಗೆದುಕೊಂಡಿದ್ದೇನೆ. armhole ನೀವು ಚೆಕ್ ಮಾಡಿ ಸಹ ಇಡ್ಬೋದು ಅದೇ ರೀತಿಯಲ್ಲಿ. ಇದು ನಾಲ್ಕು ಮುಕ್ಕಾಲಿದೆ, ಇದು ಐದು ಇಂಚಿದೆ armhole. ಇಲ್ಲಿ ಕೂಡ ಐದು ಇಂಚನ್ನೇ ಇಡುವ, ಇಲ್ಲಿ ಕೂಡ ಐದು ಇಂಚನ್ನೇ ಇಟ್ಟಿದ್ದೇನೆ ನಾನು. ಇವಾಗ ನಾನು ಇಲ್ಲಿ ಡೀಪ್ ಮತ್ತು ಬ್ರಾಡ್ ಇರುವಾಗ ನಾನಿವಾಗ ಬ್ಯಾಕ್ ಇಲ್ಲಿ ಡೀಪ್ ಬ್ರಾಡ್ ಇರುವಾಗ ಇಲ್ಲಿ ಮಾರ್ಕ್ ಮಾಡೋ ಮೊದಲು ನಾನು ಇಲ್ಲಿ ಈ ಡೀಪನ್ನು ನಾನು ಮಾರ್ಕ್ ಮಾಡ್ತೇನೆ ಫ್ರೆಂಡ್ಸ್. ಇದರ ಡೀಪ್ ಬಂದುಬಿಟ್ಟು ಹತ್ತುವರೆ ಇಂಚು ಪ್ಲಸ್ ಒಂದು ಅರ್ಧ ಹೇಳಿದರೆ ಹನ್ನೊಂದು ಇಂಚು. ಹನ್ನೊಂದು ಇಂಚಲ್ಲಿ ನನಗೀಗ ಡೀಪ್ ಅನ್ನೋದು ಬರಬೇಕು. ನೋಡಿ, ಹನ್ನೊಂದು ಇಂಚಿಗೆ ಡೀಪು. ಇಲ್ಲಿ ಕಾಲು ಇಂಚು ಹೋದ್ಮೇಲೆ ಇಲ್ಲಿ ಅರ್ಧ ಇಂಚು ಆಗೋದು ಅಂದರೆ ನನಗೆ ರೆಡಿಯಾಗಿ ಇಲ್ಲಿ ಎರಡು ಇಂಚಿಗೆ ಬಂದು ಎರಡು ಎರಡು ಕಾಲು ಇಂಚಿಗೆ ರೆಡಿಯಾಗಿ ಬರಬೇಕು ಫ್ರೆಂಡ್ಸು. ಸೊ ಎಷ್ಟು ಡೀಪ್ ಇದೆ ಅಂತೇಳಿ ನಿಮಗೆ ಅಂದಾಜಾಗ್ಬೋದು. ಇಲ್ಲಿಂದ ನಾನು ವಿಡ್ತನ್ನು ನಾನು ನೆಕ್ ವಿಡ್ತನ್ನು ನಾನು ಇದು ಸಾರಿ ಕೆಳಗಿನ ಡೀಪನ್ನು ನಾನು ಮೂರುವರೆ ಇಂಚಿಗೆ ತೆಗೆದುಕೊಳ್ತಿದ್ದೇನೆ. ಮೂರುವರೆ ಇಂಚು. ಈ ಮೂರುವರೆ ಇಂಚಿಗೆ ಒಂದು ಲೈನನ್ನು ಹಾಕೊಳ್ಳುವ, ಜಾಯಿಂಟ್ ಮಾಡುವ.
ನೋಡಿ, ಮೂರುವರೆ ಇಂಚಿಗೆ ಒಂದು ಲೈನನ್ನು ಜಾಯಿಂಟ್ ಮಾಡಿಕೊಂಡೆ. ಅದಾದಮೇಲೆ ಈ ರೌಂಡ್ ಶೇಪನ್ನು ಕರೆಕ್ಟಾಗಿ ಕೊಟ್ಕೊಳ್ಳಿ. ನಿಮಗೆ ಬ್ರಾಡ್ ಬೇಕಂತಾದರೆ ಇಲ್ಲೇ ಕರೆಕ್ಟಾಗಿ ಕೊಟ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ನೋಡಿ ಈ ರೀತಿಯಾಗಿ ಶೇಪನ್ನು ಕೊಡ್ತಾ ಇದ್ದೇನೆ. ಬ್ರಾಡ್ ಅನ್ನೋದನ್ನು ಈ ರೀತಿಯಾಗಿ ಕೊಟ್ಟಿದ್ದೇನೆ. ಇವಾಗ ನನಗೆ ಇಲ್ಲಿ ಇಷ್ಟು ಡೀಪ್ ಬ್ರಾಡ್ ಇರೋದ್ರಿಂದ ನಾನಿಲ್ಲಿ armhole ಶೇಪನ್ನು ಒಂದು ಇಂಚಿಗೆ ಇಳಿಸ್ತಾ ಇದ್ದೇನೆ ಫ್ರೆಂಡ್ಸ್. ನೋಡಿ, ಒಂದು ಇಂಚಿಗೆ ತೆಗೆದುಕೊಳ್ತಾ ಇದ್ದೇನೆ ಇದರದ್ದು. ಅದಾದಮೇಲೆ ಚೆಸ್ಟ್ ಮಾರ್ಕನ್ನು ತೆಗೆದುಕೊಳ್ಳುವ ಒಂಬತ್ತು ಇಂಚು. ಕರು ಸ್ಕೇಲ್ ಇದ್ದರೆ ಕರು ಸ್ಕೇಲಲ್ಲಿ ಇದು ಶೇಪನ್ನು ಕೊಡಿರಿ. ನಾನು ಕರು ಸ್ಕೇಲ್ ಹೀಗೇ ಕೊಡ್ತಾ ಇದ್ದೇನೆ ನೋಡಿ, ಈ ರೀತಿಯಾಗಿ. ನೋಡಿ, ಇಲ್ಲಿ ಮಾರ್ಕನ್ನು ಮಾಡಿದೆ. ಇಲ್ಲಿ ಅರ್ಧ ಇಂಚು ಬಂದುಬಿಟ್ಟು ನಮಗೆ ಶೋಲ್ಡರ್ ಜಾಯಿಂಟಿಗೆ ಹೋಗುತ್ತೆ. ನಾನು ಅದು ಬಿಟ್ಟು ನನಗೀಗ armhole ರೌಂಡಿಂಗನ್ನು ಚೆಕ್ ಮಾಡಬೇಕು. ಇದರ armhole ರೌಂಡಿಂಗ್ ಆರ್ಮೋಲನ್ನು ರಿಪೀಟಾಗಿ ಚೆಕ್ ಮಾಡ್ತಿದ್ದೇನೆ ನೋಡಿ. ಎರಡು ಮೂರು ನಾಲ್ಕು ಐದು ಆರು ಏಳು ಸಾರಿ ಎಂಟೂವರೆ ಫ್ರೆಂಡ್ಸ್, ಎಂಟೂವರೆಯನ್ನು ತೋರಿಸ್ತಾ ಇದೆ. armhole ರೌಂಡಿಂಗ್ ಇದಕ್ಕೆ ನನಗೆ ಎಂಟೂವರೆ ಬೇಕಾಗಿರೋದು. ನೋಡುವ, ನಾವು ಚೆಕ್ ಮಾಡುವ ಎಂಟೂವರೆ ಕರೆಕ್ಟಾಗಿ ಬರುತ್ತಾ ಅಂತೇಳಿ ನೋಡುವ. ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಎಂಟೂವರೆ ಅನ್ನೋದು ಪರ್ಫೆಕ್ಟಾಗಿ ಬಂದಿದೆ ಫ್ರೆಂಡ್ಸ್. ಗೊತ್ತಾಯ್ತಲ್ಲ, ಎಂಟೂವರೆ ಎಂಟೂವರೆ ಅನ್ನೋದು ಪರ್ಫೆಕ್ಟಾಗಿ ಬಂದಿದೆ. ಇನ್ನು ಇದರದ್ದು ಹಿಂಭಾಗದ ಸೊಂಟದ ಅಳತೆಯನ್ನು ನಾನು ತೆಗೆದುಕೊಂಡು ತೆಗೆದುಕೊಳ್ಳೋದಾದರೆ ಇದು ಏಳು ಇಂಚು, ಏಳುವರೆ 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 ಇಂಚಿದೆ ಫ್ರೆಂಡ್ಸ್, ಏಳುವರೆ ಇಂಚಿದೆ. ಪ್ಲಸ್ ಇಲ್ಲಿ ಎರಡು ಇಂಚು ಪ್ಲಸ್ ಎರಡು ಇಂಚು ಸೊಂಟದ ಇದಕ್ಕೆ ಇದನ್ನು ಕಟ್ಟಿಂಗನ್ನು ಮಾಡ್ತೇನೆ. ಕಟ್ಟಿಂಗ್ ಮಾಡೋ ಮುಂಚೆ ಇದು ಡೀಪ್ ಬ್ರಾಡ್ ಇರೋದ್ರಿಂದ ನೀವು ಇಲ್ಲಿ ಈ ಒಂದು ಅರ್ಧ ಇಂಚು ಮೇಲ್ಗಡೆಗೆ ಕಟ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಇಲ್ಲಿ ಇಲ್ಲಿ ಅರ್ಧ ಅಥವಾ ಮುಕ್ಕಾಲು ಇಂಚು ಮೇಲ್ಗಡೆಗೆ ಬನ್ನಿ. ಈ ರೀತಿಯಾಗಿ ಕ್ರಾಸ್ ಆಗಿ ಒಂದು ಲೈನನ್ನು ಎಳ್ಕೊಳ್ತೇನೆ ನಾನು. ನೋಡಿ, ಯಾಕೆ ಈ ರೀತಿ ತೆಗೆದುಕೊಳ್ಳೋದು ಹೇಳಿದರೆ, ಇಲ್ಲಿ ಒಂದು ನಮಗೆ ಟಕ್ಸ್ ಬರುವಾಗ ನಾವು ಟಕ್ಸ್ ಹಿಡಿದಾಗ ಅದು ಆ ಜಾಗ ಅನ್ನೋದೇನಂದರೆ ಈ ರೀತಿಯಾಗಿ ಕೆಳಗಡೆ ಬರುವಾಗ ಈ ರಿಂಕಲ್ಸ್ ಅನ್ನೋದಿಲ್ಲಿ ಕೆಳಗಡೆಗೆ ಬರ್ತದೆ ಫ್ರೆಂಡ್ಸ್. ಇಲ್ಲ ಅಂತಾದರೆ ಇದು ಈ ಡೈರೆಕ್ಟ್ ಇದ್ದಾಗೇನೆ ಕಟ್ ಮಾಡಿದರೆ ಈ ಭಾಗ ಇಲ್ಲಿ ಬಂದು ರಿಂಕಲ್ಸನ್ನು ಸೇರಿಸ್ಕೊಳ್ತದೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಇಲ್ಲಿ ಅರ್ಧ ಅಥವಾ ಮುಕ್ಕಾಲು ಇಂಚನ್ನು ನಾವು ಕಟ್ಟಿಂಗನ್ನು ಮಾಡ್ಕೊಳ್ಬೋದು. ಸ್ವಲ್ಪ ಈ ಕಡೆಗೇ ಬನ್ನಿ, ಈ ರೀತಿಯಾಗಿ ಮುಕ್ಕಾಲು ಇಂಚನ್ನು ನಾನು ಮೇಲ್ಗಡೆ ಕಟ್ಟಿಂಗನ್ನು ಮಾಡ್ತಾ ಇದ್ದೇನೆ ಫ್ರೆಂಡ್ಸ್. ಇವಾಗ ಕಟ್ಟಿಂಗನ್ನು ಮಾಡುವ.
ನೋಡಿ, ಬ್ಯಾಕ್ ಪಾರ್ಟ್ ಆಯ್ತಲ್ಲ, ಇವಾಗ ಮಾರ್ಕ್ ಹಾಕ್ತಿದ್ದೇನೆ. ಇದಾದಮೇಲೆ ಇವಾಗ ಫ್ರಂಟ್ ಪಾರ್ಟಿಗೆ ನಾನು ಮಾರ್ಕ್ ಮಾಡ್ತೇನೆ. ಇದ್ದದಿದ್ದಾಗೇ ಇರಲಿ, ಏನು ಚೇಂಜಸ್ ಮಾಡಿಕೊಳ್ಬೇಡಿ. ಇಲ್ಲಿ ನಾನು ಈಗ ಗುಬ್ಬಿ ಪಟ್ಟಿ ರಿಂಗ್ ಪಟ್ಟಿಗೋಸ್ಕರ ಅರ್ಧ ಇಂಚನ್ನು ನಾನು ಬಿಡ್ತಾ ಇದ್ದೇನೆ. ಅದಕ್ಕೋಸ್ಕರ ನಾನೊಂದು ಲೈನನ್ನು ಹಾಕೊಳ್ಳುವ. ನೋಡಿ, ಈ ರೀತಿಯಾಗಿ ಲೈನ್ ಹಾಕ್ಕೊಂಡೆ. ಇಲ್ಲಿ ನನಗೆ ಮೇಲ್ಗಡೆ ಇಷ್ಟು ಜಾಗ ಇರೋದ್ರಿಂದ ನೋಡುವ ನನಗೆ ಗ್ಯಾಪ್ ಹಿಂಭಾಗದ ಪಾರ್ಟನ್ನು ಇಡುವಾಗ ಕರೆಕ್ಟ್ ಬರುತ್ತಾ ಅಂತ. ನೋಡುವ, ಈ ರೀತಿಯಾಗಿ ಈ ರೀತಿಯಾಗಿ ಇಟ್ಟುಕೊಳ್ಳಿ. ಸ್ವಲ್ಪ ಅಗಲಕ್ಕೇನೆ ತೆಗೆದುಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಈ ರೀತಿಯಾಗಿ ಮಾರ್ಕ್ ಮಾಡಿ. ಇಲ್ಲಿಂದ ಇಲ್ಲಿಗೆ ಒಂದು ಮುಕ್ಕಾಲು ಇಂಚಿದೆ, ಅಲ್ಲಿಂದ ಇಲ್ಲಿಗೆ ಈ ರೀತಿ. ಇದು ಕರೆಕ್ಟ್ ಮಾರ್ಕ್ ಹಿಡ್ಕೊಳ್ಳಿ ಫ್ರೆಂಡ್ಸ್. ಇದು ಅರ್ಧ ಇಂಚು ಗುಬ್ಬಿ ಪಟ್ಟಿ ರಿಂಗ್ ಪಟ್ಟಿಗೆ ನಮಗೆ armhole ಶೇಪನ್ನು ಅದೇ ಥರ ನಾನು ಮಾರ್ಕಿಂಗ್ ಮಾಡ್ಕೊಂಡಿದ್ದೇನೆ. ಇಲ್ಲಿ ಕೂಡ ನೋಡಿ, ಇಲ್ಲಿ ಕೂಡ ಮಾರ್ಕಿಂಗ್ ಮಾಡಿ ಈ ಪೀಸನ್ನು ತೆಗಿತಾ ಇದ್ದೇನೆ ನಾನು. ಈ ಪೀಸನ್ನು ತೆಗೆದಾದ್ಮೇಲೆ ಇವಾಗ ಲೆಂತ್ ಬಂದುಬಿಟ್ಟು ಹದಿನಾಲ್ಕುವರೆ ಆದರೆ ಮುಂಭಾಗಕ್ಕೆ ನಾನು ಹದಿನೈದುವರೆಯನ್ನು ಇಡ್ತಾ ಇದ್ದೇನೆ ಫ್ರೆಂಡ್ಸ್. ಹದಿನೈದುವರೆ ಇಂಚನ್ನು ಇಡ್ತಾ ಇದ್ದೇನೆ. ಅದಕ್ಕೀಗ ಒಂದು ಅಡ್ಡ ಲೈನನ್ನು ಹಾಕ್ಕೊಳ್ಳುವ ಹದಿನೈದುವರೆಗೆ. ಇದಾದಮೇಲೆ armhole ಶೇಪನ್ನು ಕೊಡಬೇಕಾದ್ರೆ ನೀವು ಇಲ್ಲಿಂದ ಇಲ್ಲಿಗೊಂದು ಅರ್ಧ ಇಂಚನ್ನು ಹೊರಗಡೆ ಬನ್ನಿ, ಒಳಗಡೆಗೆ ಬಂದು ಅರ್ಧ ಇಂಚನ್ನು ಇಲ್ಲಿಂದ ಇಲ್ಲಿಗೆ ಸ್ಟ್ರೈಟ್ ಬನ್ನಿ ಫ್ರೆಂಡ್ಸ್, ಏನು ತೊಂದರೆ ಇಲ್ಲ. ಈ ಇಷ್ಟರವರೆಗೆ ಸ್ಟ್ರೈಟ್ ಬಂದು ಅಲ್ಲಿಂದ ಕರು ಶೇಪನ್ನು ಕೊಡಿ. ಇಲ್ಲಿಂದ ಇಲ್ಲಿಗೆ ಇದನ್ನು ಈ ಕರು ಶೇಪನ್ನು ಜಾಯಿಂಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಈ ರೀತಿ, ನೋಡಿ ಈ ರೀತಿಯಾಗಿ ಈ ರೀತಿಯಾಗಿ armhole ಶೇಪನ್ನು ಕೊಡಿರಿ. ಆವಾಗ ಮುಂಭಾಗದಲ್ಲೂ ಕೂಡ ಯಾವುದೇ ರೀತಿಯ ರಿಂಕಲ್ಸ್ ಅನ್ನೋದು ಬರೋದಿಲ್ಲ ಫ್ರೆಂಡ್ಸ್, ಈ ರೀತಿಯಾಗಿ ಶೇಪನ್ನು ಕೊಡೋದ್ರಿಂದ. ಇನ್ನು ಇವಾಗ ಮುಂಭಾಗದ ಕುತ್ತಿಗೆ ಆಳ ಬಂದುಬಿಟ್ಟು ನಂದು ಆರು ಸೇರಿ ಆರೂವರೆ ಇಂಚಿಗೆ ನಾನು ಮಾರ್ಕನ್ನು ಮಾಡ್ತಿದ್ದೇನೆ. ನೋಡಿ, ಆರೂವರೆ ಇಂಚು ಆರೂವರೆಗೆ ಮಾರ್ಕ್ ಮಾಡಿದ್ದೇನೆ. ಇಲ್ಲಿಂದ ನಾನು ಇಲ್ಲಿ ಇಲ್ಲಿ ಒಂದು ಮುಕ್ಕಾಲಾದರೆ ಇಲ್ಲಿ ಒಂದು ಎರಡು ಎರಡೂವರೆಯನ್ನು ಇಟ್ಕೊಳ್ತಿದ್ದೇನೆ ಶೇಪಿಗೋಸ್ಕರ, ರೌಂಡ್ ಶೇಪಿಗೆ. ಈ ಸ್ಕೇಲಲ್ಲಿ ಈ ಸ್ಕೇಲಲ್ಲಿ ಇಟ್ಕೊಂಡು ಮಾರ್ಕ್ ಮಾಡಿ. ಇದಾದಮೇಲೆ ಇಲ್ಲಿಂದ ನೋಡಿ ಈ ರೀತಿಯಾಗಿ ಶೇಪನ್ನು ಕೊಟ್ಕೊಂಡ್ಬಿಡಿ. ಇದಾದಮೇಲೆ ನನ್ನದು ಫಸ್ಟ್ ಟಕ್ಸ್ ಲೆಂತ್ ಬಂದುಬಿಟ್ಟು ನಾನು ಹತ್ತು ಇಂಚು, ನನ್ನದು ಹತ್ತು ಇಂಚನ್ನು ಇಟ್ಟಿದ್ದೇನೆ ನಾನು. ಅಲ್ಲಿಂದ ಎರಡು ಮುಕ್ಕಾಲಿಗೆ ಲೆಂತ್ ಬಂದುಬಿಟ್ಟು ಎರಡು ಮುಕ್ಕಾಲಿಗೊಂದು ಮಾರ್ಕನ್ನು ಫಸ್ಟ್ ಟಕ್ಸನ್ನ ಲೆಂತನ್ನು ನಾನು ಈ ಸೆಂಟ್ರ್ ಪಾರ್ಟಿಂದ ನಾನು ತೆಗೆದುಕೊಳ್ತೇನೆ ಫ್ರೆಂಡ್ಸ್. ನಾನು ಯಾವಾಗಲೂ ಇದೇ ರೀತಿ ತೆಗೆದುಕೊಳ್ಳೋದು, ಯಾವುದೇ ರೀತಿಯ ಪ್ರಾಬ್ಲಮ್ ಬರೋದಿಲ್ಲ ಫ್ರೆಂಡ್ಸ್ ನಿಮಗೆ ಈ ರೀತಿ ಟಕ್ಸ್ ಮಾರ್ಕ್ ಅಂತ ತೆಗೆದುಕೊಳ್ಳೋದ್ರಿಂದ.
ಇದಾಯ್ತಲ್ಲ. ಇಲ್ಲಿಂದ ಇದು ನೆಕ್ಸ್ಟ್ ಬಟ್ಟೆ ನಂದು ಬಿ ಪಟ್ಟಿಗೆ ಬಿ ಪಟ್ಟಿಗೆ ಬರುತ್ತೆ. ಇದರಿಂದ ಇಲ್ಲಿಗೆ ನಾವು ಇದನ್ನು ಸೇರಿಸ್ಕೊಳ್ಳುವ ಒಂದು ಶೇಪನ್ನು ಕೊಡುವ ಅಲ್ಲಿಂದ. ಇದಾದಮೇಲೆ ಇಲ್ಲಿಗೆ ನೋಡಿ ಟಕ್ಸ್ ಮಾರ್ಕ್, ಇಲ್ಲಿಗೊಂದು ಸ್ಟ್ರೈಟ್ ಟಕ್ಸ್ ಮಾರ್ಕ್, ಇಲ್ಲಿಗೊಂದು ಈ ರೀತಿಯಾಗಿ ಟಕ್ಸ್ ಮಾರ್ಕನ್ನು ಕೊಡಿ. ಇವಾಗ ಇಷ್ಟಾದ ಮೇಲೆ ನಾವು ಹಿಂಭಾಗದಲ್ಲಿ ಈ ಅರ್ಧ ಇಂಚನ್ನು ಇಲ್ಲಿ ನಾವು ಮೇಲ್ಗಡೆ ಕಟ್ ಈ ಕಟ್ಟಿಂಗನ್ನು ಮಾಡಲಿಲ್ಲ, ಇವಾಗ ಮಾಡ್ತೇನೆ ನೋಡಿ. ಈ ಕಟ್ಟಿಂಗನ್ನು ಮಾಡಿದಾಗ ಈ ಪಾರ್ಟ್ ನನಗೆ ಜಾಯಿಂಟ್ ಮಾಡುವಾಗ ಇಲ್ಲಿ ಫುಲ್ ಫಿನಿಶಿಂಗ್ ಆಗುವಾಗ ನನಗೆ ಹೆಚ್ಚು ಕಡಿಮೆ ಬರುವಂಥ ಚಾನ್ಸಸ್ ಇರುತ್ತೆ ಫ್ರೆಂಡ್ಸ್, ಹಿಂಭಾಗಕ್ಕೂ ಮುಂಭಾಗಕ್ಕೂ. ಅದಕ್ಕೋಸ್ಕರ ನಾನು ಇಲ್ಲಿ ಅರ್ಧ ಇಂಚನ್ನು ನಾನು ಮೇಲ್ಗಡೆಗೆ ತೆಗೆದುಕೊಳ್ತಾ ಇದ್ದೇನೆ. ಬಿ ಪಟ್ಟಿಯಲ್ಲಿ ನಾನು ಈ ರೀತಿಯಾಗಿ ಸೇಮ್ ಈ ಕ್ರಾಸ್ ಪೀಸನ್ನು ಹಿಂಭಾಗದಲ್ಲಿ ಏನು ನಾನು ತೆಗೆದುಕೊಂಡಿದ್ದೇನಲ್ಲ ಕ್ರಾಸ್, ಅದು ಇಲ್ಲಿ ನಿಮಗೆ ನೆಕ್ಸ್ಟ್ ಲಾಸ್ಟ್ ಫಿನಿಶಿಂಗ್ ಆಗುವಾಗ ನಿಮಗೆ ಇಲ್ಲಿ ಜಾಯಿಂಟ್ ಆಗುವಾಗ ಈ ಪಾರ್ಟ್, ಈಗ ಮುಂಭಾಗದ ಪಾರ್ಟ್ ಜಾಸ್ತಿ ಬರುವ ಚಾನ್ಸಸ್ ಇರುತ್ತೆ ಫ್ರೆಂಡ್ಸ್. ಆ ಜಾಸ್ತಿ ಬರುವ ಪಾರ್ಟನ್ನು ನಾನು ಇಲ್ಲಿ ಕಟ್ ಮಾಡಿ ಎಕ್ಸ್ಟ್ರಾವನ್ನು ತೆಗಿಬೇಕು. ಈ ರೀತಿಯಾಗಿ ನೋಡಿ, ಇದನ್ನು ಈ ರೀತಿಯಾಗಿ ತೆಗೆದುಕೊಳ್ಬೇಕು. ಅದಕ್ಕೆ ಮೊದಲು ನಾವು ಸೊಂಟವನ್ನು ನೋಡುವ. ಇದರದ್ದು ಏಳು ಕಾಲಿದೆ. ಫಸ್ಟ್ ಟಕ್ಸ್ ಏಳು ಕಾಲಿದೆ, ಅದಕ್ಕೆ ಪ್ಲಸ್ ಎರಡು ಇಂಚು ಹೇಳಿದರೆ ಒಂಬತ್ತು ಕಾಲು ಪ್ಲಸ್ ಎರಡು ಇಂಚು ನಂದು ಫಿಟ್ಟಿಂಗ್ ಇದೆ. ಹೀಗಾಗಿ ಇದು ಕರೆಕ್ಟ್ ಇದೆ ಫ್ರೆಂಡ್ಸ್. ನಾನು ಇಲ್ಲಿ ಎರಡು ಇಂಚು ಲೂಸ್ ಇದೆ, ಇಲ್ಲಿ ಎರಡು ಇಂಚನ್ನು ಬಿಟ್ಟಿದ್ದೇನೆ. ಇಲ್ಲಿ ಯಾವ ರೀತಿ ನಾನು ಕಟ್ಟಿಂಗನ್ನು ಮಾಡ್ತೇನೆ ಅನ್ನೋದನ್ನು ನೀವು ನೋಡಿ. ಇಲ್ಲಿ ಅರ್ಧ ಇಂಚನ್ನು ನಾನು ಮೇಲ್ಗಡೆಗೆ ತೆಗೆದುಕೊಂಡಿದ್ದೇನೆ, ಕಟ್ಟಿಂಗನ್ನು ಮಾಡ್ತಿದ್ದೇನೆ. ಪ್ಲೀಸ್ ಫ್ರೆಂಡ್ಸ್, ವಿಡಿಯೋವನ್ನು ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಸ್ಕಿಪ್ ಮಾಡದೆ ನೋಡಿದರೆ ನಾನು ಮಾಡುವಂತಹ ಹೇಳುವಂಥ ಪ್ರತಿಯೊಂದು ಪಾಯಿಂಟ್ಸ್ಗಳು ನಿಮಗೆ ಅರ್ಥ ಆಗುತ್ತೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಇದನ್ನು ಕಟ್ ಮಾಡಿ ಈ ಎಕ್ಸ್ಟ್ರಾ ಪೀಸನ್ನು ತೆಗೆದು ಬಿಡಿ, ಇದು ಬೇಡ. ನೋಡಿ, ಇಲ್ಲಿ ಅರ್ಧ ಇಂಚು ಎಕ್ಸ್ಟ್ರಾ ತೆಗೆದಿದ್ದೇನೆ ನೋಡಿ ಫ್ರೆಂಡ್ಸ್ ನಾನು. ಈ ರೀತಿ ಈ ರೀತಿಯಾಗಿ ಕಟ್ ಮಾಡೋದ್ರಿಂದ ನಿಮಗೆ ಕೈಯ ಅಡಿಯ ಭಾಗದಲ್ಲಿ ರಿಂಕಲ್ಸ್ ಬರೋದೆಲ್ಲ ತುಂಬಾ ಕಮ್ಮಿ ಆಗ್ತದೆ ಫ್ರೆಂಡ್ಸ್. ನೋಡಿದ್ರಲ್ಲ, ಇದಾದಮೇಲೆ ಇಲ್ಲಿಗೆ ನಾನು ಈ ರೀತಿಯಾಗಿ ನೋಡಿ ವಿ ಪಟ್ಟಿ ಆಯಿತು. ಇವಾಗ ನಾನು ಕೈಯದ ಅಳತೆಯನ್ನು ತೆಗೆದುಕೊಳ್ತಿದ್ದೇನೆ ಫ್ರೆಂಡ್ಸ್. ಕೈಯ ಅಳತೆಯನ್ನು ಯಾವ ರೀತಿ ಕೈಯಲ್ಲೂ ನಾವು ಈಗ ರಿಂಕಲ್ಸ್ ಬರದ ಹಾಗೆ ಯಾವ ರೀತಿ ಮಾಡೋದು ಅಂತ ಹೇಳಿದರೆ ನೋಡಿ, ಡೀಪ್ ನೆಕ್ ಬಂದಾಗ armhole ಶೇ ಇದು ಸ್ಲೀವ್ ಶೇ ಇದನ್ನು ನಾನು ಮಾರ್ಕಿಂಗನ್ನು ಮಾಡ್ತಾ ಇದ್ದೇನೆ ಫ್ರೆಂಡ್ಸ್. ಇವಾಗ ಸ್ಲೀವನ್ನು ನಾನು ಅದೇ ಥರ ಇದನ್ನು ಇಟ್ಕೊಳ್ಳುವ ಫ್ರಂಟ್ ಪಾರ್ಟಲ್ಲಿ ಫ್ರಂಟ್ ಪಾರ್ಟಲ್ಲಿ ಇಟ್ಕೊಳ್ಳಿ. ಸ್ಲೀವ್ನ ಲೆಂತನ್ನು ತೆಗೆದುಕೊಳ್ಳುವ. ಸ್ಲೀವ್ ಲೆಂತ್ ಬಂದುಬಿಟ್ಟು ಇದರದ್ದು ನೋಡಿ ಏನೇನಿದೆ ಹಾಗೇನೇ ಅಳತೆಯನ್ನು ತೆಗೆದುಕೊಳ್ಳಿ. ಇಲ್ಲಿ ಸಹ ಅಷ್ಟೇ ಅರ್ಧ ಇಂಚು ಜಾಯಿಂಟಿಗೆ ತೆಗೆದುಕೊಳ್ಳಿ. ಈ ರೀತಿಯಾಗಿ ಈ ರೀತಿಯಾಗಿ ತೆಗೆದುಕೊಂಡು ಇದಾದಮೇಲೆ ಕೈಯ ಇದರಿಂದ ತೋರಕ್ಕೆ ನೋಡಿ ಈ ರೀತಿಯಾಗಿ ಅರ್ಧ ಇಂಚು ಇಲ್ಲಿ ತೆಗೆದುಕೊಂಡು ಇಲ್ಲಿ ಅರ್ಧ ಇಂಚನ್ನು ತೆಗೆದುಕೊಳ್ಳಿ, ಇಲ್ಲಿ ಅರ್ಧ ಇಂಚು ಎಕ್ಸ್ಟ್ರಾನ ತೆಗೆದುಕೊಳ್ಳಿ ಲೆಂತನ್ನು. ಇವಾಗ ಇಲ್ಲಿ ನನಗೆ ಜಾಯಿಂಟನ್ನು ಎಲ್ಲಿ ಆಗಿದೆ ಅನ್ನೋದನ್ನು ನೋಡಿಕೊಳ್ಳುವ. ಇಲ್ಲಿ ಇಲ್ಲಿ ಆಗಿದೆ ನೋಡಿ ಫ್ರೆಂಡ್ಸ್, ಜಾಯಿಂಟ್ ಇಲ್ಲಿ ಆಗಿದೆ. ಹಾಗೆ ನಾನು ಕಟ್ಟಿಂಗನ್ನು ನಾನು ಇಲ್ಲಿ ಮಾಡಬೇಕಾಗುತ್ತೆ. ಇವಾಗ ಈ ಹೊರಗಿನ ಹೊರಗಿನ ಲೈನನ್ನು ನಾನು ಸೇರಿಸ್ಕೊಳ್ತಿದ್ದೇನೆ. ಹೊರಗಿನ ಲೈನನ್ನು ನಾನು ಸೇರಿಸಿಕೊಂಡಾಗ ನೋಡಿ ಆರ್ಮೋಲ್ ಮಾರ್ಕಿಂಗನ್ನು ಇಲ್ಲಿ ಬಂದಿದೆ ಫ್ರೆಂಡ್ಸ್. ಇದರಲ್ಲಿ ಮೇಯ್ನ್ ಅಂತ ಹೇಳಿದರೆ ನಾವು ಡೀಪ್ ನೆಕ್ ಬಂದಾಗ ಆರ್ಮೋಲಲ್ಲಿ ರಿಂಕಲ್ಸ್ ಬರದೆ ಬರಬಾರ್ದು ಅನ್ನುವಂಥವರು ನೀವು ಇಲ್ಲಿ ಎರಡೂವರೆ ಇಂಚನ್ನು ಇಟ್ಕೊಳ್ಳಿ ಫ್ರೆಂಡ್ಸ್. ನಾರ್ಮಲ್ ಆಗಿ ನಾವು ಇಷ್ಟು ಲೆಂತ್ ಇಷ್ಟು ಲೆಂತ್ ಹತ್ತು ಹತ್ತು ಮುಕ್ಕಾಲು ಬಂದಾಗ ನಾವು ಕೈಯ ಅಡಿಯದ ಮೂರುವರೆನ ಇಟ್ಕೊಳ್ತಿರ್ತೇವೆ ಫ್ರೆಂಡ್ಸ್. ಆ ಮೂರುವರೆ ಇಡುವ ಬದಲು ಎರಡೂವರೆನ ಇಟ್ಕೊಂಡ್ರೆ ಕೈ ಸ್ಲೀವ್ ಕೈ ಅಡಿಯನ್ನು ಪರ್ಫೆಕ್ಟಾಗಿ ಬಂದು ಕುತ್ಕೊಳ್ತದೆ ಫ್ರೆಂಡ್ಸ್. ಅದಕ್ಕೋಸ್ಕರ ಎರಡೂವರೆನ ತೆಕ್ಕೊಳ್ಳಿ. ಈ ರೀತಿಯಾಗಿ ಕಟಿಂಗ್ ಮಾಡೋದ್ರಿಂದ ನಿಮಗೆ ರಿಂಕಲ್ಸ್ ಅನ್ನೋದು ತುಂಬಾ ಅವಾಯ್ಡ್ ಆಗ್ತದೆ ಫ್ರೆಂಡ್ಸ್. ಈ ರೀತಿ ಇದು ಶೇಪನ್ನು ಕೈಯ ತೋರ ಬಂದುಬಿಟ್ಟು ಇಲ್ಲಿಗೆ ಮಾರ್ಕನ್ನು ಮಾಡ್ತಿದ್ದೇನೆ. ಕೈ ತೋರ ಆಯ್ತಲ್ಲ, ಇದರಿಂದ ಇದಕ್ಕೆ ಜಾಯಿಂಟನ್ನು ಮಾಡಿಕೊಳ್ಳುವ. ಎರಡು ಇಂಚು ನೋಡಿ ಸ್ಲೀವನ್ನು ಈ ರೀತಿಯಾಗಿ ಈ ಗ್ಯಾಪನ್ನು ಕಮ್ಮಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಜಾಸ್ತಿ ಮಾಡಿಕೊಂಡಾಗ ನೀವು ಮೂರು ಮೂರುವರೆ ಇಟ್ಟಾಗ ಈ ಗ್ಯಾಪ್ ಅನ್ನೋದು ಇಲ್ಲಿ ಹೋದಾಗ ಆ ಕೈ ಈ ಪಾರ್ಟ್ ಅನ್ನೋದು ನಮ್ಮದು ಕೈಯಲ್ಲಿ ತೋಳಲ್ಲಿ ಕುತ್ಕೊಳ್ಬೇಕಂತಾದರೆ ಅದು ಮುಂದಕ್ಕೆ ಎಳಿ ಎಳೆದುಕೊಳ್ಳುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಇದನ್ನು ಕಮ್ಮಿ ಮಾಡಿಕೊಳ್ಳಿ. ಈ ಕ ಇದು ಕಮ್ಮಿ ಮಾಡಿಕೊಂಡ್ರೆ ನಿಮಗೆ ಆರ್ಮೋಲಲ್ಲಿ ಕೈ ಅಡಿಗೆ ಬಂದು ಈ ಪಾರ್ಟ್ ಬಂದು ಕೈ ಅಡಿಯಲ್ಲೇ ಬಂದು ನಿಲ್ಲೋದ್ರಿಂದ ಮುಂದಕ್ಕೆ ಎಳೆಯುವುದರಿಂದ ಎಳೆಯುವುದು ಕಮ್ಮಿ ಆಗೋದ್ರಿಂದ ಅದು ನಿಮಗೆ ರಿಂಕಲ್ಸನ್ನು ಕಡಿಮೆ ಮಾಡ್ತದೆ ಫ್ರೆಂಡ್ಸ್. ಸೊ ಈ ರೀತಿ ಎರಡೂವರೆ ಇಂಚನ್ನು ತೆಗೆದುಕೊಂಡು ಇದನ್ನು ನಾನು ಕಟ್ಟಿಂಗನ್ನು ಮಾಡ್ತಿದ್ದೇನೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಡೀಪ್ ನೆಕ್ ಬಂದಾಗ ಹಾಗೆ ಬ್ರಾಡ್ ಡೀಪ್ ಬ್ರಾಡ್ ಜಾಸ್ತಿ ಇದ್ದಾಗ ನಾನು ಯಾವ ರೀತಿ ಕಟ್ಟಿಂಗನ್ನು ಮಾಡಿದ್ದೇನೆ ಅಂತ ನೋಡ್ಕೊಂಡು ಬಂದ್ರಲ್ಲ ಫ್ರೆಂಡ್ಸ್. ಈ ರೀತಿ ಕಟ್ಟಿಂಗ್ ಮಾಡಿದ್ರೆ ವಿಡಿಯೋವನ್ನು ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿದರೆ ನಾನು ಮಾಡುವಂಥ ಹೇಳುವಂಥ ಪ್ರತಿಯೊಂದು ಪಾಯಿಂಟ್ಗಳು ನಿಮಗೆ ಅರ್ಥ ಆಗುತ್ತೆ ಫ್ರೆಂಡ್ಸ್. ಇಲ್ಲಂತಾದರೆ ಅಲ್ಲಲ್ಲಿ ಪಾಯಿಂಟ್ಗಳು ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಯಾವ ರೀತಿ ಡೀಪ್ ನೆಕ್ ಬಂದಾಗ ಇಷ್ಟೊಂದು ಡೀಪ್ ಬ್ರಾಡ್ ಇರುವಾಗ ನೋಡಿ, ಇಷ್ಟೊಂದು ಡೀಪ್ ಬ್ರಾಡ್ ಇರುವಾಗ ಯಾವ ರೀತಿ ಅಳತೆಯಲ್ಲಿ ನಾನು ಚೇಂಜಸ್ ಮಾಡ್ಕೊಂಡಿದ್ದೇನೆ ಅನ್ನೋದನ್ನು ನೋಡಿದ್ರಲ್ಲ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ನಾನು ಮತ್ತೆ ಸಿಗ್ತೇನೆ. Bye friends.